ಇವತ್ತಿನ ಈ ಪ್ರೇಮ್ಜಿ ಫೌಂಡೇಶನ್ ಅಚೀವರ್ಸ್ ಐಕಾನ್ ಅವಾರ್ಡ್ಸ್ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಈ ಭಾಗದ ಹಿರಿಯ ಉದ್ದಿಮೆದಾರರು ಮತ್ತು ಈ ಪ್ರೇಮ್ಜಿ ಫೌಂಡೇಶನ್ದ ಗೌರವ ಅಧ್ಯಕ್ಷರಾದಂಥ ಮಾನ್ಯ ಡಾಕ್ಟರ್ VSV Prasad ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಹಿರಿಯ ಉದ್ದಿಮೆದಾರರು ಮತ್ತು ಸಂಸ್ಥಾಪಕ ಅಧ್ಯಕ್ಷರಂತ ನಿರಾಣಿ ಉದ್ಯಮ ಸಮೂಹ ಸಂಸ್ಥೆ ಹಾಗೂ ಮಾಜಿ ಸಚಿವರು, ನಮ್ಮೆಲ್ಲರ ಆತ್ಮೀಯರಂತ ಮಾನ್ಯ ಮುರುಗೇಶ್ ನಿರಾಣಿ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಗುರುರಾಜ್ ಹೂಗಾರ್ ಅವರೇ, ಕಾರ್ಯದರ್ಶಿ ಐಶ್ವರ್ಯ ಹೂಗಾರ್ ಅವರೇ ಹಾಗೂ ರಮೇಶ್ ಪಾಟೀಲ್ ಅವರೇ, ಜಯಪ್ರಕಾಶ್ ತೆಂಗಿನಕಾಯಿ ಅವರೇ ಮತ್ತು ನಮ್ಮ ಚಾರ್ಟೆಡ್ ಅಕೌಂಟೆಂಟ್ ಹುಂಬರ್ವಾಡಿಯವರೇ, ನಮ್ಮ ಗಣೇಶ್ ಸೇಠ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಸಾಧನೆಗೆ ಇವತ್ತಿನ ಪ್ರಶಸ್ತಿ ಸ್ವೀಕಾರ ಮಾಡ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನು ಪ್ರೇಮ್ಜಿ ಫೌಂಡೇಶನ್ ಮುಖಾಂತರ ಈ ಒಂದು ಅಚೀವರ್ಸ್ ಅವಾರ್ಡ್ ಒಂದು ಸುಂದರವಾದಂಥ ಕಾರ್ಯಕ್ರಮ ಮತ್ತು ಇದಕ್ಕೆ ಮೂಲ ಕಾರಣ ಈ ರೀತಿ ಸಾಧಕರನ್ನ ಫೈಂಡ್ ಔಟ್ ಮಾಡಿ ಅವರ ಸಾಧನೆಗಳಿಗೆ ಒಂದು ಪ್ರೋತ್ಸಾಹ ಕೊಡುವ ದಿಕ್ಕಿನಲ್ಲಿ ಈ ಒಂದು ಪ್ರೇಮ್ಜಿ ಫೌಂಡೇಶನ್ ಕಳೆದ 2 ವರ್ಷದಿಂದ ಇವತ್ತು 3ನೇ ವರ್ಷ ಈ ಕಾರ್ಯಕ್ರಮ ನಡೆಸ್ಕೊಂತ ಬಂದದೆ. ಮತ್ತು ಭಾಳ ಮುಖ್ಯವಾಗಿ ಇದಕ್ಕೆ ಮೂಲ ಕಾರಣ ಇವತ್ತೇನು ನಮ್ಮ ಹೂಗಾರವರ ಧರ್ಮಪತ್ನಿ ಶ್ರೀಮತಿ ಪ್ರೇಮಾ ಹೂಗಾರ್ ಅವರು ಏನೊಂದು ಕ್ಯಾನ್ಸರ್ ಆ ಒಂದು ಅನಾರೋಗ್ಯದಿಂದ ಬಳಲುವಂಥ ಸಂದರ್ಭದಲ್ಲಿ ಅಲ್ಲಿ ಆಸ್ಪತ್ರೆಯಲ್ಲಿ, ಅದರಲ್ಲಿ ಕಿಮ್ಸಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಅವರಿಗೆ ಆದಂಥ ಅನುಭವ ಮತ್ತು ಈ ಕ್ಯಾನ್ಸರ್ ಇದರಿಂದ ಬಳಲ್ತಕ್ಕಂಥ ರೋಗಿಗಳೇನಿದ್ದಾರೆ ಅವರೊಂದು ನೆರವಿಗೆ ಬರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವತ್ತೇ ಅವರ ಪತಿಗೆ ಹೇಳಿದರು, ಇದೊಂದು ಫೌಂಡೇಶನ್ ಮಾಡಿಕೊಂಡು ಅವ್ರ ಸಹಾಯಕ್ಕೆ ಬರಬೇಕು ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು 2023ರಲ್ಲೇ ಈ ಪ್ರೇಮ್ಜಿ ಫೌಂಡೇಶನ್ ಅದನ್ನು ನಿರ್ಮಾಣ ಮಾಡಿ ಅದರ ಮುಖಾಂತರ ಇವತ್ತು ರೋಗಿಗಳಿಗೆ ಒಂದು ನೆರವು ಕೊಡುವಂಥ ಕೆಲಸ ಇವತ್ತು ಅದನ್ನು ಗುರುರಾಜ್ ಹೂಗಾರ್ ಅವರು, ಅವ್ರ ಪುತ್ರಿ ಮತ್ತು ಅವ್ರ ಕುಟುಂಬದ ಸದಸ್ಯರು ಅದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ರೀತಿಯಾದಂಥ ಕಾರ್ಯಕ್ರಮದ ಮುಖಾಂತರ ಇವತ್ತೇನು ಸಮಾಜದಲ್ಲಿ ಬೇರೆ ಬೇರೆ ವೃತ್ತಿಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ಆ ಸಾಧಕರಿಗೆ ಒಂದು ರಿಕಗ್ನೇಷನ್ ಕೊಡುವಂಥ ಕೆಲಸ ಈ ಒಂದು ಫೌಂಡೇಶನ್ ಮುಖಾಂತರ, ಈ ಕಾರ್ಯಕ್ರಮ ಮುಖಾಂತರ ಆಗ್ತದೆ. ಎಷ್ಟೋ ಜನ ಎಲೆಮರೆಯಲ್ಲಿ ಎಲೆಮರೆ ಕಾಯಿ ಅಂತ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ರಿಕಗ್ನೇಷನ್ ಮಾಡುವಂಥದ್ದು ಇರುವುದಿಲ್ಲ. ಅಂಥವ್ನು ಸದ್ಯಕ್ಕೆ ಇವತ್ತು ಎಷ್ಟೋ ಜನ ಕೆಲಸ ಮಾಡ್ತಾರೆ, ನಮ್ಗೆ ಯಾವುದೂ ಪ್ರಶಸ್ತಿ ಬೇಡ, ಅವಾರ್ಡ್ ಏನು ಬೇಡ ಅನ್ನುವಂಥ ಜನನೂ ಭಾಳಷ್ಟು ಜನ ಇದ್ದಾರೆ. ಆದರೆ ಅವ್ರನ್ನ ಕರೆದು ಇಲ್ಲಿ ಕುಂದಿರಿಸಿ ಅವ್ರಿಗೆ ಅವರ ಒಂದು ಸಾಧನೆಗೆ ರಿಕಗ್ನೇಷನ್ ಮಾಡಿ ಅವ್ರಿಗೆ ಸನ್ಮಾನ ಮಾಡಿ ಗೌರವ ಕೊಡುವಂಥ ಕೆಲಸ ಇದೆಯಲ್ಲ, ಇದೊಂದು ದೊಡ್ಡದಾದಂಥ ಸಾಧನೆ. ಇದರ ಮುಖಾಂತರ ಇನ್ನೂ ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥ ಇನ್ನೂ ಹಲವಾರು ಜನರಿಗೆ ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಇದರಿಂದ ಅನುವು ಆಗಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನು ಇವತ್ತು ಪ್ರೇಮ್ಜಿ ಫೌಂಡೇಶನ್ದವರು ಈ ಒಂದು ಸುಂದರ ಸಂಜೆಯ ಮಧ್ಯದಲ್ಲಿ ಇವತ್ತು ಮಾಡ್ತಾ ಇರೋದು ಒಂದು ಅಭಿನಂದನೆ ಕೆಲಸ. ಈ ಕಾರ್ಯಕ್ರಮದ ಮುಖಾಂತರ ಇವತ್ತು ಬಡ ರೋಗಿಗಳಿಗೆ, ಈ ರೋಗಗಳಿಂದ ಪೀಡಿತರಾದಂಥವರಿಗೆ, ಅದರಲ್ಲಿ ಕ್ಯಾನ್ಸರ್, ಇವತ್ತು ಕ್ಯಾನ್ಸರ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ರೋಗಗಳನ್ನು ನಾವು ಗುಣಪಡಿಸುವಂಥ ಒಂದು ವ್ಯವಸ್ಥೆ ಇದೆ. ಇವತ್ತಿನ ಮೆಡಿಕಲ್ ಸಿಸ್ಟಮ್ದಲ್ಲಿ ಎಲ್ಲ ರೋಗಗಳನ್ನು ಗುಣಪಡಿಸುವಂಥ ಒಂದು ವ್ಯವಸ್ಥೆ ಬಂದದ. ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ, ಆಮೇಲೆ ಲಂಗ್ಸು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ, ಎಲ್ಲವೂ ಇವತ್ತು ಟ್ರಾನ್ಸ್ಪ್ಲಾಂಟ್, ಕಿಡ್ನಿ ಎಲ್ಲವೂ ನಡೀತಾ ಇದೆ.
ಆಧುನಿಕವಾದಂಥ ಮೆಡಿಸಿನ್ಸ್ ಬಂದಿದ್ದಾವೆ, ಆಧುನಿಕವಾದಂಥ ಯಂತ್ರಗಳು ಬಂದಿದ್ದಾವೆ. ಇಷ್ಟಾದಾಗೂ ಸದ್ಯಕ್ಕೆ ಈ ಕ್ಯಾನ್ಸರ್ ಅನ್ನುವಂಥದ್ದಕ್ಕೆ ಇನ್ನೂ ಒಂದು ಎಲ್ಲೇ ಅಂತ್ಯ ಅನ್ನುವಂಥದ್ದು ಆಗಿಲ್ಲ. ಅದಕ್ಕಾಗಿ ಈ ಒಂದು ಸೇವೆಯನ್ನು ಮಾಡುವಂಥದ್ದು ಮತ್ತು ಇದ್ರ ಜೊತೆಗೆ ನಾನು ಹೇಳುವಂಥದ್ದು, ಈ ಕ್ಯಾನ್ಸರ್ಗೆ ನಮ್ಮ ಮೆಡಿಕಲ್ ಇದ್ದಂಥ ಮೆಡಿಕಲ್ ಲೈನ್ದಲ್ಲಿ ಇದ್ದಂಥವ್ರು ಹೇಳಬೇಕು, ಅದಕ್ಕೆ ಏನಾದರೂ ಒಂದು ಅಂತ್ಯ, ಅದಕ್ಕೊಂದು ಏನಾದರೂ ಮೆಡಿಸಿನ್ ಕಂಡು ಹಿಡಿದೇವೆ ಅನ್ನುವಂಥ ಒಂದು ವ್ಯವಸ್ಥೆ ಬಂದಾಗ ಇನ್ನೂ ಹೆಚ್ಚು ಸಾಧನೆ ಮಾಡಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ನಮ್ಮ ವೈದ್ಯಕೀಯ ಕ್ಷೇತ್ರ, ಅದರಲ್ಲಿ ಸಂಶೋಧನೆ ಮಾಡ್ತಕ್ಕಂಥವ್ರು ಇರ್ಬೋದು, ವೈದ್ಯರು ಇರ್ಬೋದು, ಇದರ ಬಗ್ಗೆ ಹೆಚ್ಚು ಆಲೋಚನೆಯನ್ನು ಮಾಡಿ ಈ ಒಂದು ಕ್ಯಾನ್ಸರ್ ಮುಕ್ತ ಅನ್ನುವಂಥದ್ದು, ಈಗ ಕ್ಷಯ ರೋಗ ಮುಕ್ತ ಅನ್ನುವಂಥದ್ದು, ಪೋಲಿಯೋ ಮುಕ್ತ ಅನ್ನುವಂಥದ್ದು ಒಂದು ಏನು ಸರ್ಕಾರಗಳು ಕ್ರಮ ತೆಗೆದುಕೊಳ್ತವೆ, ಸಮಾಜ ಕ್ರಮ ಕೈಗೊಳ್ತವೆ, ಅದೇ ರೀತಿ ಒಂದು ಹಂತಕ್ಕೆ ಬರಬೇಕು. ನಾವು ಈ ಒಂದು ಕ್ಯಾನ್ಸರ್ ಮುಕ್ತ ಆದಂಥ ಒಂದು ಜಗತ್ತನ್ನು ನಾವು ತರ್ತೀವಿ ಅನ್ನುವಂಥದ್ದು. ಅದಕ್ಕೆ ಈ ರೀತಿಯಂಥ ಕಾರ್ಯಕ್ರಮದ ಪ್ರೇರಣೆ ಕೊಡಲಿ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ಆಲೋಚನೆ ಮಾಡುವಂಥದ್ದಾಗಲಿ, ಅದಕ್ಕೆ ಈ ಒಂದು ಕಾರ್ಯಕ್ರಮ ಸ್ಫೂರ್ತಿ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹುಗಾರವರು ಅವ್ರ ಟೀಮ್ ಭಾಳ ಒಂದು ಪತ್ರಿಕಾ ರಂಗದಲ್ಲಿ ಸಹಿತ ತಮ್ಮದೇ ಆದಂಥ ಸಾಕಷ್ಟು ಸಾಧನೆಯನ್ನು ಗುರುರಾಜ್ ಹೂಗಾರ್ ಅವರು ಅವ್ರ ಟೀಮ್ ಮಾಡ್ತಾ ಇದೆ. ಅವರ ಒಂದು ಸಾಧನೆಗೆ ಈ ಒಂದು ಕಾರ್ಯಕ್ರಮ ಒಂದು ಸಾಕ್ಷಿ. ಅವರ ಒಂದು ಲೇಖನಗಳ ಮುಖಾಂತರ ಯಾವ ರೀತಿ ಸಮಾಜವನ್ನು ಎಚ್ಚರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ, ಅದೇ ರೀತಿ ಇವತ್ತು ಸಾಧಕರಿಗೆ ಸಹಿತ ಪ್ರಶಸ್ತಿ ಕೊಡುವ ಮುಖಾಂತರ ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಇದೇ ರೀತಿ ಪ್ರತಿ ವರ್ಷ ಇನ್ನೂ ಹೆಚ್ಚು ಪ್ರಭಾವಿಯಾಗಿ, ಪರಿಣಾಮಕಾರಿಯಾಗಿ ಇನ್ನೂ ಕೆಲಸ ಕಾರ್ಯಗಳು ಈ ಸಂಸ್ಥೆಯಿಂದ ನಡೀಲಿ ಅಂತ ಹೇಳಿ ಶುಭ ಹಾರೈಸಿ, ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ, ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆಸಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಗೌರವ ನೀಡಿದ್ದೀರಿ. ನಿಮ್ಮೆಲ್ಲರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.